ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಅಲ್ಹಮ್ದುಲಿಲ್ಲಾಹ್. ಈ ಒಂದು ಪವಿತ್ರವಾದ ವೇದಿಕೆಯಲ್ಲಿ Karnataka Muslim Jama'ath East ಸಮಿತಿ ಹಮ್ಮಿಕೊಳ್ಳುವಂತಹ Symposium ಜಿಲ್ಲಾ ಕಾರ್ಯಾಗಾರ ಇದರ ಪೋಸ್ಟರ್ ಬಿಡುಗಡೆ ಈ ವೇದಿಕೆಯಲ್ಲಿ ನಡೀಲಿಕ್ಕಿದೆ. ಇನ್ಶಾ ಅಲ್ಲಾ ಇದೇ ತಿಂಗಳು ಇಪ್ಪತ್ತೊಂಬತ್ತನೆಯ ತಾರೀಕು ಬ್ರೈಟ್ ಆಡಿಟೋರಿಯಂ ವಿಟ್ಲದಲ್ಲಿ ಬೃಹತ್ Symposium ಎಂಬಂತಹ ಒಂದು ಈಸ್ಟ್ ಜಿಲ್ಲಾ Karnataka Muslim Jama'ath ಕಾರ್ಯಕ್ರಮ ನಡೆಯಲಿಕ್ಕಿದೆ. ಸಂಪನ್ಮೂಲ ವ್ಯಕ್ತಿಯಾಗಿ ಅಸಯ್ಯದ್ ಜಲಾಲುದ್ದೀನ್ ತಂಗಲ್ ಮಲ್ಹರ್ ಗೌರವಾನ್ವಿತ ಅಸಯ್ಯದ್ರವರು ಭಾಗವಹಿಸಲಿಕ್ಕಿದ್ದಾರೆ. ಇಲ್ಲಿ ಆಗಮಿಸಿರುವಂತಹ ಎಲ್ಲ Karnataka Muslim ಜಮಾಅತಿನ ಪ್ರತಿನಿಧಿಗಳು, ನಾಯಕರನ್ನು ಪ್ರಸ್ತುತ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಈಸ್ಟ್ ಸಮಿತಿ ಬೇಕಾಗಿ ಆಹ್ವಾನಿಸ್ತಾ ಇದ್ದೇವೆ. ಇದೀಗ ವೇದಿಕೆಯಲ್ಲಿ ಪೋಸ್ಟರ್ ಬಿಡುಗಡೆ ನಡೀತಾ ಇದೆ.
ಬಹುಮಾನ್ಯರಾದ ಉಜ್ರದಂಗಲ್ರವರನ್ನು.